ಹಲೋ ಸ್ನೇಹಿತರೆ, ರಾಮಾಚಾರಿ ಸೀರಿಯಲ್ನಲ್ಲಿ ಕಿಟ್ಟಿ ತನ್ನ ಮನಸ್ಸಿನ ನೋವುಗಳನ್ನು ದೇವಿಯ ಎದುರುಗಡೆ ಹೇಳಿಕೊಳ್ತಾ ಇರ್ತಾನೆ. ಕಿಟ್ಟಿಯ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳಿತ್ತು, ಅದಕ್ಕೆ ಉತ್ತರಗಳು ಇರಲಿಲ್ಲ. ಅದಕ್ಕೋಸ್ಕರ ಅವನು ಆ ದೇವ್ರ ಹತ್ರ ಹೇಳ್ತಾ ಇರ್ತಾನೆ, ನನ್ನಲ್ಲಿ ಕೆಲವೊಂದು ಪ್ರಶ್ನೆಗಳು ಇತ್ತು, ಅದನ್ನು ನಾನು ನಿನ್ನ ಹತ್ರ ಕೇಳೋದಕ್ಕಿಂತ ಮೊದಲೇ ನನಗೆ ನೀನು ಅದಕ್ಕೆ ಉತ್ತರಗಳನ್ನು ಆ ಸಂದರ್ಭಗಳ ಮುಖಾಂತರ ಕೊಡ್ತಾ ಇದೀಯಾ. ನನಗೆ ಯಾರೂ ಇಲ್ಲ ಅಂತ ಅನ್ಕೊಂಡಿದ್ದೆ ನನ್ನನ್ನು ಮತ್ತೆ ನನ್ನ ಮನೆಗೆ ನನ್ನನ್ನು ಸೇರಿಸ್ಬಿಟ್ಟೆ. ಆ ಮನೆ ಸಂಸ್ಕಾರ ಪುರಸ್ಕಾರದಿಂದ ದೇವ್ರಂದ್ರೇನು, ದೇವರ ಮೇಲೆ ಭಕ್ತಿ ಅಂದ್ರೆ ಏನು ಎಲ್ಲವನ್ನ ನನಗೆ ಮತ್ತೆ ಕಲಿಸಿಕೊಟ್ಟೆ. ನನಗೆ ದೇವ್ರಂದ್ರೇ ಆಗ್ತಾ ಇರಲಿಲ್ಲ, ದೇವಸ್ಥಾನಕ್ಕೆ ನಾನು ಹೋಗ್ತಾನೂ ಇರಲಿಲ್ಲ, ಕೈ ಮುಗಿತಾನೂ ಇರಲಿಲ್ಲ. ಆದರೆ ಆ ಮನೆಗೆ ಹೋದ ನಂತರ ನಾನು ಎಲ್ಲವನ್ನ ಕಲ್ತ್ಬಿಟ್ಟೆ. ಹುಟ್ಟನೆ ಯಾರೂ ಕೆಟ್ಟವರಾಗಿರಲ್ಲ, ಎಲ್ಲರೂ ಒಳ್ಳೆಯವರಾಗಿ ಹುಟ್ಟುತ್ತಾರೆ. ಆದರೆ ಅವರು ಇದ್ದ ಜಾಗ, ಅವರ ಸುತ್ತ ಇರೋ ಜನಗಳು, ಅವರ ಪರಿಸ್ಥಿತಿ ಅವರನ್ನ ಆ ಥರ ಕೆಟ್ಟವರನ್ನಾಗಿ ಮಾಡುತ್ತೆ. ಆದರೆ ಕೆಲವರು ಅವ್ರ ಸುತ್ತಮುತ್ತ ಕೆಟ್ಟತನ ಇದ್ರು, ಅವ್ರ ಮೇಲೆ ಕೆಟ್ಟತನ ಇನ್ಫ್ಲುಯೆನ್ಸ್ ಆಗ್ತಾ ಇದ್ರು ಅದನ್ನ ತಿರ್ಗಿ ಕೂಡ ನೋಡಲ್ಲ, ಅದು ಅವ್ರ ಮೇಲೆ ಯಾವುದೇ ಪರಿಣಾಮನೂ ಬೀಳಲ್ಲ. ಅದಕ್ಕೆ ಉದಾಹರಣೆ ಅಂದ್ರೆ ನನ್ನ ಅಣ್ಣ. ಅದಕ್ಕೆ ಅಣ್ಣ, ಅಪ್ಪ, ಅಮ್ಮ, ಅಜ್ಜಿ, ತಂಗಿ ಎಲ್ಲರೂ ಎಷ್ಟು ಒಳ್ಳೆಯವರು. ಇಂಥವ್ರ ಜೊತೆ ಇರೋ ಪುಣ್ಯ ನನಗಿರ್ಲಿಲ್ಲ. ಎಂಥ ಪಾಪಿ ಜನ್ಮ ನಂದು. ಅದಕ್ಕೆ ಇಷ್ಟು ದಿವಸ ದೂರನೇ ಇದ್ದೆ ಅನ್ಸುತ್ತೆ. ಪಾಪ ಪುಣ್ಯ ಏನು ಅಂತ ಗೊತ್ತಾಗೋದಕ್ಕಿಂತ ಮೊದಲೇ ಪಾಪದ ಪುಸ್ತಕನ ತುಂಬಿಸಿಟ್ಟೆ ನೀನು. ಈಗ ಪುಣ್ಯದ ಪುಸ್ತಕನ ಬರೆಯೋದಕ್ಕೆ ಶುರು ಮಾಡಿದ್ದೀನಿ, ಇನ್ನಾದ್ರೂ ಒಳ್ಳೇದ್ ಮಾಡು ಅಂತ ಕಿಟ್ಟಿ ದೇವ್ರ ಹತ್ರ ಬೇಡಿಕೊಳ್ತಾ ಇರ್ತಾನೆ. ಅಂತೂ ಕಿಟ್ಟಿ ತನ್ನ ಮನೆಗೆ ಸೇರಿ ಅಮ್ಮನ ಪ್ರೀತಿಯಿಂದ ತನ್ನ ಕೆಟ್ಟ ಗುಣಗಳನ್ನ ದೂರ ಮಾಡಿಕೊಂಡು ತಾನು ಆ ಮನೆಯವನೇ ಅಂತ ಗೊತ್ತಾದ ಕೂಡಲೇ ಅವನು ಅಲ್ಲಿಯ ಸಂಸ್ಕಾರಗಳನ್ನ ಕಲಿತಾನೆ. ಮತ್ತೆ ತಾನು ಆ ಮನೆಗೆ ಒಳ್ಳೇದನ್ನ ಮಾಡಬೇಕು, ಅದು ಅಲ್ಲದೆ ಕಿಟ್ಟಿ ರಾಮಾಚಾರಿ ಆದಷ್ಟು ಬೇಗ ಹುಷಾರಾಗಬೇಕು ಅಂತ ಪ್ರಯತ್ನನೂ ಪಡ್ತಾ ಇರ್ತಾನೆ. ಇದು ಅಣ್ಣ ತಮ್ಮ ಬಾಂಧವ್ಯ ಅಲ್ವಾ?